ಏರ್ ಶೋನ ಕೊನೆ ಕ್ಷಣಗಳನ್ನ ಕಣ್ತುಂಬ್ಕೋಬೇಕಾ? ಏರ್ ಶೋನ ಹತ್ತಿರದಿಂದ ನೋಡಿ ಎಂಜಾಯ್ ಮಾಡ್ಬೇಕಾ? ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ್ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನು ಬೆಂಗಳೂರಿನ ಯಲಹಂಕ ವಾಯುನೆಲೆಯಲ್ಲಿ ಕೊನೆಯ 2 ದಿನದ air show ನಡೀತಾ ಇದೆ. ಈ ಏರ್ ಶೋನ ನೀವು ಕಣ್ತುಂಬ್ಕೋಬೇಕು, ಜೊತೆಗೆ ಈ ಏರ್ ಶೋನ ಹತ್ತಿರದಿಂದ ನೋಡಿ ಖುಷಿ ಪಡ್ಬೇಕು, ಎಂಜಾಯ್ ಮಾಡ್ಬೇಕು ಅಂತ ಏನಾದ್ರು ನೀವು ಅನ್ಕೊಂಡ್ರೆ ಈ 2 ದಿನಗಳು ಮಾತ್ರ ನಿಮ್ಗಾಗಿ ಉಳಿದಿವೆ. ನಾಳೆ ಮತ್ತೆ ನಾಡಿದ್ದು, ಅಂದ್ರೆ 13 ಮತ್ತೆ 14 ಫೆಬ್ರವರಿ 2025. ಅದಕ್ಕಾಗಿ ನೀವೇನಾದ್ರು ಪಾಸ್ ತಗೊಂಡಿದ್ದೀರಿ ಅಂತ ಅಂದ್ರೆ ನಾಳೆ ಮಿಸ್ ಮಾಡ್ದೇನೆ ಬನ್ನಿ, 2 ಶೋ ನೀವು ನೋಡ್ಬೋದು. ನಾಳಿದ್ದು ಕೂಡ 2 ಶೋ ನೋಡ್ಬೋದು. ನಾನು ಕಳೆದ ವಿಡಿಯೋನಲ್ಲಿ ಯಾವ್ಯಾವ ಟೈಮಲ್ಲಿ ಶೋ ನಡೆಯುತ್ತೆ ಅಂತಕ್ಕಂಥದ್ದನ್ನು ಹೇಳಿದ್ದೆ. ನೀವೇನಾದ್ರೂ ಆ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಹೈ ಕಾರ್ಡ್ ಅಲ್ಲಿ ಹಾಕಿರ್ತೀನಿ ಅಥವಾ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇವತ್ತು ಆ ವಿಡಿಯೋನ ನೋಡಿ ಕೆಲವು ಜನ ಕ್ವಶನ್ ಮಾಡಿದ್ರು, ಅವ್ರಿಗಾಗಿ ಇವತ್ತಿನ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ಅಮೌಂಟ್ ಎಷ್ಟು ಅಂತ ಕೆಲವು ಜನ ಕೇಳ್ತಾ ಇದ್ರು. ಅಮೌಂಟ್ ಬಿಸ್ನೆಸ್ ಮ್ಯಾನ್ಗೆ ಮುಗ್ದೋಯ್ತು, ಆ ಒಂದು ಅವರ ಒಂದು ಅವಧಿ ಮುಗೀತು, ಅದು 5,000 ಆಯ್ತು. ಈಗ ನೆಕ್ಸ್ಟ್ ಜನರಲ್ ವಿಸಿಟರ್ಸ್ ಮಾತ್ರ ಅವಕಾಶ ಇದೆ. ಈ ಜನರಲ್ ವಿಸಿಟರ್ಸ್ಗೆ ಅಮೌಂಟ್ ಅನ್ನ ನೀವು ಕೇಳೋದಾದ್ರೆ ಮೊದಲನೇದಾಗಿ 2,500. ಈ 2,500 ನೀವು ಆ ಏರ್ ಡಿಸ್ಪ್ಲೇ ಏರಿಯಾದಲ್ಲಿ ನಿಂತ್ಕೊಂಡು ನೀವು ನೋಡ್ಬೋದು. ಅಲ್ಲಿ ಹತ್ತಿರದಿಂದ ನೀವು ನಿಂತ್ಕೊಂಡು ಆ ಒಂದು ಹೆಲಿಕಾಪ್ಟರ್ಗಳು, ಆ ಒಂದು ಜೆಟ್ಗಳು, ಆ ಒಂದು ವಿಮಾನಗಳನ್ನ ನೀವು ಹತ್ತಿರದಿಂದ ನೋಡಿ ಎಂಜಾಯ್ ಮಾಡ್ಬೋದು. ಅದಕ್ಕಾಗಿ 2,500. ಸರಿ, ಇಷ್ಟೇನಾ ಅಂತ ಹೇಳಿದ್ರೆ ಇಲ್ಲ. ನೀವು ಏನು ಡಿಸ್ಪ್ಲೇ ಮಾಡಿದಾರೋ ಅಂದ್ರೆ ಹೆಲಿಕಾಪ್ಟರ್ಗಳು ಹೇಗಿರ್ತವೆ, ಪಾಟ್ಸ್ ಹೇಗಿರ್ತವೆ, ಮತ್ತೆ ಯಾವ್ಯಾವ ತರದ ಹೆಲಿಕಾಪ್ಟರ್ ಇರ್ತವೆ ಅಂತಕ್ಕಂಥದ್ದನ್ನ ನೋಡ್ಬೋದು, ಮುಟ್ಬೋದು, ಕುಳ್ತ್ಕೋಬೋದು, ಖುಷಿ ಪಡ್ಬೋದು. ಇದು ಎಲ್ಲವನ್ನ ಮಾಡುವುದಕ್ಕೆ ಮತ್ತೆ ಏರ್ ಡಿಸ್ಪ್ಲೇ ಅನ್ನ ನೋಡ್ಲಿಕ್ಕೆ, ಅಂದ್ರೆ ವಿಮಾನ ಹಾರಾಟ ತನ್ನ ಕಸರತ್ತುಗಳನ್ನ ತೋರಿಸ್ತಾವಲ್ಲ ಅವುಗಳನ್ನ ಹತ್ತಿರದಿಂದ ನೋಡೋಕೆ, ಈ ಎರಡಕ್ಕೂ ಕೂಡ ನಿಮ್ಗೆ 2,500 ರೂಪಾಯಿ. ಇನ್ನು ಇದಕ್ಕಿಂತ ಕಡಿಮೆ ಟಿಕೆಟ್ ಇಲ್ವಾ ಅಂದ್ರೆ ಇದೆ, ಅದು 1,000 ರೂಪಾಯಿ. 1,000 ರೂಪಾಯಿಗೆ ನೀವು ಏನ್ ನೋಡ್ಬೋದಪ್ಪ ಅಂತ ಹೇಳಿದ್ರೆ, ಏನು ಅವು air show ಮಾಡ್ತಾವೋ, ಅಂದ್ರೆ ಏರ್ ಫ್ಲೈಯಿಂಗ್ ಮಾಡ್ತಾವೋ ಆ ಒಂದು ಫ್ಲೈಯಿಂಗ್ ಅನ್ನ ಹತ್ತಿರದಿಂದ ಕುಳಿತು ನೋಡ್ಬೋದು. ಅದಕ್ಕೆ ADV ಅಂತ ಕರಿತೀವಿ, ಏರ್ ಡಿಸ್ಪ್ಲೇ ವೀವಿಂಗ್ ಏರಿಯಾ ಅಂತ ಕರಿತೀವಿ. ಅಲ್ಲಿ ಕುಳಿತುಕೊಂಡು ನೀವು ನೋಡ್ಬೋದು ಆ ಒಂದು ಕಸರತ್ತುಗಳನ್ನ. ಏನು ಬಾನಂಗಳದಲ್ಲಿ ಆ ಒಂದು ವಿಮಾನಗಳು ತನ್ನ ಶಕ್ತಿಯನ್ನ ಪ್ರದರ್ಶನ ಮಾಡ್ತಾವೋ ಅವುಗಳನ್ನ ನೀವು ಅಲ್ಲಿಂದ ಹತ್ತಿರದಿಂದ ನೋಡ್ಬೋದು. ಈ ಟಿಕೆಟ್ಗೆ ಎಕ್ಸಿಬಿಷನ್ ನೋಡಕ್ಕಾಗೋದಿಲ್ಲ. ಅಂದ್ರೆ ಏನು ಪಾಟ್ಸ್ ಗಳೆಲ್ಲ ಮತ್ತೆ ಹೆಲಿಕಾಪ್ಟರ್ಗಳು, ಫ್ಲೈಟ್ ಗಳನ್ನ ಶೋ ಮಾಡಿದಾರೋ ಅಲ್ಲಿ ನೀವು ನೋಡೋಕ್ಕಾಗೋದಿಲ್ಲ. ಓನ್ಲಿ ಆ ಏನು ಫ್ಲೈಯಿಂಗ್ ಮಾಡ್ತಾವೋ, ಹಾರಾಟ ಮಾಡ್ತಾವೋ ಅದನ್ನ ಮಾತ್ರ ನೋಡ್ಬೋದು ಈ 1,000 ರೂಪಾಯಿಗೆ.
ಇದ್ ಎರಡಕ್ಕೆ ಅಂತ ಹೇಳಿ ನೀವು ಟಿಕೆಟ್ ತೆಗೆದುಕೊಂಡು ಹೋಗ್ಬೋದು. ಇನ್ನು ಬಿಸ್ನೆಸ್ ಅವ್ರಿಗೆ ಮುಗ್ದಿದೆ ಅದು ಸಮಯ ಅಂತಕ್ಕಂಥದ್ದು. ಮತ್ತೆ ಇನ್ನೂ ಒಂದು ಪ್ರಶ್ನೆ ಕೇಳಿದ್ರು, ಅದೇನಪ್ಪಾ ಅಂತ ಹೇಳಿದ್ರೆ, ಒಂದು ಪಾಸ್ ತಕೊಂಡ್ರೆ ನಾವು 2 ದಿನ ಹೋಗ್ಬೋದಾ, 3 ದಿನ ಹೋಗ್ಬೋದಾ ಅಂತ ಕೇಳಿದ್ರು. ಇಲ್ಲ, ನೀವು ಒಂದು ಪಾಸ್ಗೆ ಅಲ್ಲಿ ಡೇಟು ಟೈಮು ಮೆನ್ಷನ್ ಆಗಿರುತ್ತೆ. ಆ ಟೈಮು ಆ ಡೇಟ್ ಅಲ್ಲಿ ಮಾತ್ರ ಹೋಗ್ಬೇಕು, ಒಂದು ದಿನ ಮಾತ್ರ ಅವಕಾಶ, 2-3 ದಿನಗಳು ಇಲ್ಲ ಅಂತಕ್ಕಂಥದ್ದು. ಈ ಎರಡು ವಿಚಾರ ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಒಂದು ವಿಚಾರವನ್ನ ನಾನು ಹೇಳಲೇಬೇಕು, ಉಚಿತ. ಈ ಉಚಿತದ ಬಗ್ಗೆ ಹೇಳಿ ಈ ವಿಡಿಯೋನ ಮುಗಿಸ್ತೀನಿ. ಬನ್ನಿ ಅದೇನು ನೋಡ್ಬಿಡೋಣ. ಪ್ರೀತಿ ವೀಕ್ಷಕರೇ, ದೇಶ ವಿದೇಶಗಳಿಂದ ಈ ಯಲಹಂಕ ವಾಯುನೆಲೆಗೆ air show ಮತ್ತೆ ಎಕ್ಸಿಬಿಷನ್ ನೋಡ್ಲಿಕ್ಕೆ ಬರ್ತಕ್ಕಂಥ ಎಲ್ಲರಿಗೂ ಕೂಡ ಉಚಿತ ಬಸ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಬೆಂಗಳೂರಿನ 9 ಭಾಗಗಳಿಂದ ಉಚಿತ ಬಸ್ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದು ಕೂಡ ಎಸಿ ವೋಲ್ವೋ ಶಟಲ್ ಬಸ್ಗಳ ಮೂಲಕ. ಈ ಬಸ್ಸುಗಳನ್ನ DRDO BMTC ಇಂದ ಗುತ್ತಿಗೆ ಪಡೆದು ಈ ವ್ಯವಸ್ಥೆಯನ್ನ ಮಾಡ್ಕೊಡ್ತಾ ಇದೆ. ಅದು ಯಾವ ಯಾವ ಏರಿಯಾದಿಂದ ಈ ರೀತಿಯ ಫ್ರೀ ಬಸ್ ಫೆಸಿಲಿಟಿ ಇದೆ ಅಂತಕ್ಕಂಥದ್ದನ್ನ ನಾನು ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ ನೋಡ್ಬಿಡೋಣ. ಮೊದಲನೇದಾಗಿ ಕೆಂಪೇಗೌಡ ಬಸ್ ನಿಲ್ದಾಣ ಅಂದ್ರೆ ಮೆಜೆಸ್ಟಿಕ್ ಇಂದ, ಆನಂತರದಲ್ಲಿ ಶಿವಾಜಿನಗರ, ಆನಂತರದಲ್ಲಿ ಕೆಂಗೇರಿ, ಆನಂತರದಲ್ಲಿ ಹೆಬ್ಬಾಳ, ನಂತರದಲ್ಲಿ ITPL, ನಂತರದಲ್ಲಿ ಬನಶಂಕರಿ, BDA complex, ನಂತರದಲ್ಲಿ ವಿಜಯನಗರ TTMC, ನಂತರದಲ್ಲಿ ರಾಜಾಜಿನಗರ, ನಂತರದಲ್ಲಿ ರಾಜಾಜಿನಗರ ಓರಯನ್ ಮಾಲ್, ನಂತರದಲ್ಲಿ ಇನ್ಫೋಸಿಸ್ ಕ್ಯಾಂಪಸ್, ನಂತರದಲ್ಲಿ ಎಲೆಕ್ಟ್ರಾನಿಕ್ ಸಿಟಿ. ಹೀಗೆ ಈ ಬೆಂಗಳೂರಿನ 9 ಭಾಗಗಳಿಂದ ಫ್ರೀ ಬಸ್ ಫೆಸಿಲಿಟಿಯನ್ನ ಮಾಡಿಕೊಟ್ಟಿದೆ. ಈ ಫೆಸಿಲಿಟಿನ ನೀವು ಬಳಸ್ಕೋಬಹುದು. ಯಾಕಂತ ಹೇಳಿದ್ರೆ ಇಲ್ಲಿ ನೀವು ವೆಹಿಕಲ್ ತಂದ್ರೆ ಪಾರ್ಕಿಂಗ್ ದುಡ್ಡು ಕೊಡ್ಬೇಕು. ನೀವೇನಾದ್ರು ಫ್ರೀ ಪಾರ್ಕಿಂಗ್ ಮಾಡ್ಬೇಕು ಅಂದ್ರೆ GKVK ನಲ್ಲಿ ಹಾಕ್ ಬರ್ಬೇಕು. ಜೊತೆಗೆ ಅಲ್ಲಿಂದ ಕೂಡ ಬಸ್ ವ್ಯವಸ್ಥೆ ಇದೆ, ಅದನ್ನು ಕೂಡ ನೀವು ಬಳಸ್ಕೋಬಹುದು. ಈ ಭಾಗಗಳಿಂದ ಫ್ರೀ ಆಗಿ ನೀವು ಬಂದು ಏರ್ ಶೋನ ನೋಡಿ ನಿಮ್ಮ ನಿಮ್ಮ ಮನೆಗಳಿಗೆ ಬಹಳ ಖುಷಿಯಿಂದ ತೆರಳಬಹುದು. ಮತ್ತೆ ಹೇಗ್ ಬರ್ಬೇಕು, ಏನೇನ್ ಬೇಕು ಅಂತಕ್ಕಂಥದ್ದನ್ನ ನಾನು ಲಾಸ್ಟ್ ವಿಡಿಯೋನಲ್ಲಿ ಹೇಳಿದ್ದೀನಿ. ಮತ್ತಿನ್ನೊಂದ್ಸಾರಿ ಹೇಳ್ತಿದ್ದೀನಿ, ಎಂಡ್ ಸ್ಕ್ರೀನ್ ಹಾಕಿರ್ತೀನಿ, I card ಅಲ್ಲಿ ಹಾಕಿರ್ತೀನಿ, ನೋಡ್ಕೊಂಡು ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಬನ್ನಿ. ಪ್ರೀತಿ ವೀಕ್ಷಕರೇ, ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಸಿಗ್ತೀನಿ. ಅಲ್ಲಿವರೆಗೆ thank you and all, love you all. Subscribe ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಏನಾದ್ರೂ ವಿಚಾರ ಇದ್ರೆ ಕಾಮೆಂಟ್ ಮಾಡಿ. Thank you and all, love you all.